ಹೊಸಕೋಟೆ ನಗರದ ಅದ್ವಿತ್ಯ ಕಾಲೇಜಿನಲ್ಲಿ ಅದ್ವಿತ್ಯ ಹಬ್ಬ ಹಾಗೂ ಐತಿಹಾಸಿಕ ವೈಭವದ ಕುರಿತು ಕರ್ನಾಟಕದ ಇತಿಹಾಸ ಬಗ್ಗೆ ತಿಳಿದುಕೊಳ್ಳಲು ಮಕ್ಕಳಿಂದ ವಿವಿಧ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಚಿತ್ರಕಲೆಗಳೊಂದಿಗೆ ಅದ್ಧೂರಿಯಾಗಿ ಆಚರಣೆ ಮಾಡಲಾಗಿದೆ ಎಂದು ಕಾಲೇಜಿನ ಅಧ್ಯಕ್ಷ ಕೆಂಪಣ್ಣನವರು ತಿಳಿಸಿದ್ದಾರೆ.
ಹೌದು, ಹೊಸಕೋಟೆ ನಗರದ ಕಣ್ಣೂರಹಳ್ಳಿ ಮುಖ್ಯ ರಸ್ತೆಯಲ್ಲಿ ಇರುವ ಅದ್ವಿತ್ಯ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದ ಅದ್ವಿತ್ಯ ಹಬ್ಬ ಹಾಗೂ ಐತಿಹಾಸಿಕ ವೈಭವದ ಕುರಿತು ಕರ್ನಾಟಕದ ಇತಿಹಾಸದ ಬಗ್ಗೆ ತಿಳಿದುಕೊಳ್ಳಲು ಮಕ್ಕಳಿಂದ ವಿವಿಧ ರೀತಿಯ ಸಾಂಸ್ಕೃತಿಕ ಹಾಗೂ ಚಿತ್ರಕಲೆಗಳೊಂದಿಗೆ ತಯಾರಿಸಲಾಗಿದ್ದ ಕಲಾಕೃತಿಗಳನ್ನು ವೀಕ್ಷಿಸಿ ಹಾಗೂ ಇತಿಹಾಸದ ಬಗ್ಗೆ ಮಕ್ಕಳಿಂದ ವಿವರಣೆ ಪಡೆದ ನಂತರ ಮಾತನಾಡಿದ ಅವರು, ನಮ್ಮ ಕಾಲೇಜಿನಲ್ಲಿ ಮಕ್ಕಳಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಕೆಲವು ವಿಷಯಗಳ ಕುರಿತು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಕಳೆದ ಬಾರಿ ಹಳ್ಳಿ ಸೊಗಡು ಕುರಿತು ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಆದರೆ ಈಗ ಕರ್ನಾಟಕದ ಇತಿಹಾಸ ತಿಳಿಸಿಕೊಡುವ ನಿಟ್ಟಿನಲ್ಲಿ ಮಕ್ಕಳಿಂದ ವಿಶೇಷ ರೀತಿಯಲ್ಲಿ ಕಳೆದ 13 ದಿನಗಳಿಂದ ದಿನಕ್ಕೊಂದು ವಿಷಯದ ಬಗ್ಗೆ ಚಿತ್ರಕಲೆಗಳೊಂದಿಗೆ ತಯಾರಿಸಿದ್ದಾರೆ. ಇಂದು ಕೊನೆಯ ಹಂತಕ್ಕೆ ಬಂದಿದ್ದು, ಮುಂದಿನ ವರ್ಷ ಇದಕ್ಕೆ ಬೇಕಾಗುವ ಎಲ್ಲ ಖರ್ಚು ವೆಚ್ಚಗಳನ್ನು ಕಾಲೇಜಿನಿಂದ ಭರಿಸಲು ಆಡಳಿತ ಮಂಡಳಿ ಜೊತೆ ಮಾತನಾಡಿದ್ದೇನೆ ಎಂದರು.
ಸರ್ ನಮಸ್ತೆ, ನನ್ನ ಹೆಸರು ಕೆಂಪಣ್ಣ ಅಂತ, ಕಾಲೇಜಿನ ಅಧ್ಯಕ್ಷರು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಾವು ಮಕ್ಕಳಿಗೆ ಲಾಸ್ಟ್ ಇಯರು ನಾವು ಹೇಳಿದ್ವಿ, ಎವ್ರಿ ಇಯರ್ ಅವ್ರಿಗೆ ಒಂದು ಕಾನ್ಸೆಪ್ಟ್ ಅಂತ ಕೊಡ್ತೀವಿ. ಲಾಸ್ಟ್ ಇಯರ್ ನಾವು ಹಳ್ಳಿ ಸೊಗಡನ್ನ ನಾವು ತೋರಿಸಿದ್ವಿ. ಅದೇ ರೀತಿ ಈ ಥರ ನಾವು ಹಿಸ್ಟಾರಿಕಲ್ ನಮ್ಮ ಇತಿಹಾಸ ಹೇಗಿದೆ ಅಂತ ನಾವು ಕರ್ನಾಟಕದ್ದು ಅದ್ರ ಬಗ್ಗೆ ಒಂದು ಕಾನ್ಸೆಪ್ಟ್ ಅಂತ ಕೊಟ್ಟಿದ್ವಿ. ಸೊ ಅದು ಅವರವರು ಸ್ಟೂಡೆಂಟ್ಸ್ ಸೆಲೆಕ್ಟ್ ಮಾಡಿ ಆಯ್ಕೆ ಮಾಡ್ಕೊಂಡಿರೋಂತಹ ಒಂದು ವಿಚಾರಗಳಿವೆಲ್ಲನೂ. ಸೊ ಪ್ರತಿಯೊಂದು ಕ್ಲಾಸಲ್ಲೂ ಸಹ ಅವ್ರದ್ದೇ ಆದಂಥ ವಿಭಿನ್ನವಾಗಿ ಪ್ರತಿಯೊಂದು ತುಂಬ ಅಚ್ಚುಕಟ್ಟಾಗಿ ಚೆನ್ನಾಗಿ ಮಾಡಿದ್ದಾರೆ. ಸೊ ಯಾವುದೇ ರೀತಿ ಬೇರೆ ಕಾಲೇಜುಗಳಿಗೂ ಕಮ್ಮಿ ಇಲ್ಲ, ಮತ್ತು ಯಾವುದೇ ಥರ ವಿಚಾರಗಳಲ್ಲಿ ನಾನು ಕೊರತೆ ಇಲ್ಲ ಅನ್ನೋ ರೀತಿ ಪ್ರತಿಯೊಬ್ಬರು ಒಂದು ಕೊಟ್ಟಿರೋಂಥ ಒಂದು ಕ್ಲಾಸ್ ರೂಮನ್ನು ಎಷ್ಟು ಅದ್ಭುತವಾಗಿ ಅವರು ಉಪಯೋಗ ಮಾಡ್ಕೊಂಡಿದ್ದಾರೆ ಅಂತಂದರೆ, ಸೊ ಅಷ್ಟು ತುಂಬ ಚೆನ್ನಾಗಿ ಉಪಯೋಗಿಸ್ಕೊಂಡಿದ್ದಾರೆ. ಸೊ ನಾವು ತುಂಬ thanks ಹೇಳ್ತೀವಿ ಮಕ್ಕಳಿಗೆ, ಪ್ರಿನ್ಸಿಪಲ್ಗೆ ಮತ್ತು ಟೀಚರ್ಸ್ಗೆ ಮತ್ತು ಕೋಆರ್ಡಿನೇಟರ್ಗೆ. ಮಕ್ಕಳು ತುಂಬ ಉತ್ಸಾಹದಿಂದ ಈ ಕಾರ್ಯಕ್ರಮನ ನಡೆಸ್ಕೊಡ್ತಾ ಇದ್ದಾರೆ. ಸೊ ಆಲ್ಮೋಸ್ಟ್ ಇದು 13th day ಅಂದ್ಕೊತೀನಿ ನಾನು. ಎವ್ರಿ ಡೇ ಒಂದೊಂದು ಆ್ಯಕ್ಟಿವಿಟೀಸ್ ಅಂತ ಮಾಡ್ತಾಯಿದ್ವಿ. ಎವ್ರಿ ಡೇ ರಂಗೋಲಿ ಅಂತ, ಕ್ವಿಝು, ಎಸ್ಸೇ ರೈಟಿಂಗ್ಸು ಮತ್ತು ಹೀಗೆ ಹೀಗೆ ಎವ್ರಿ ಡೇ ಒಂದೊಂದು ಆ್ಯಕ್ಟಿವಿಟೀಸ್ ಅಂತ ಮಾಡಿದ್ವಿ. ಇವತ್ತು ಕೊನೆ ದಿನ, ಕೊನೆ ಹಂತಕ್ಕೆ ಬಂದಿದ್ದೇವೆ. ಸೊ ಇವತ್ತು ಅವರವರು ಇತಿಹಾಸಕಾರರದು ಬಾದಾಮಿ ಆಗಿರ್ಬೋದು, ವಿಜಯನಗರದ ಬಗ್ಗೆ ಆಗಿರ್ಬೋದು, ಚಿತ್ರದುರ್ಗದ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದು ರಾಜ್ಯಗಳ ಬಗ್ಗೆ ಒಂದು ಇತಿಹಾಸದ ಬಗ್ಗೆ ನಮಗೆಲ್ಲರಿಗೂ ಒಂದು ಅವೇರ್ನೆಸ್ ಅಂತ ಕೊಡ್ತಾ ಇದ್ದಾರೆ. ನಾವು ಎಜುಕೇಷನ್ ಒಂದೇ ಅಲ್ಲ, ಅದನ್ನು ಹೊರತುಪಡಿಸಿ ಮಕ್ಕಳಿಗೆ ನಾವು ಏನೆಲ್ಲ ನಾವು ಹೇಳ್ಕೊಡ್ಬೋದು. ನಾವು ಪಾಠದಲ್ಲಿ ಹೇಳ್ಕೊಡೋದು ಒಂದು ರೀತಿ ಆಯ್ತಂದರೆ, ನಾವು ಅದನ್ನು ಕ್ರಿಯೇಟ್ ಮಾಡಿ ಅವ್ರಿಗೊಂದು ಎಜುಕೇಟ್ ಮಾಡೋದು ಇನ್ನೂ ಒಂದು ರೀತಿ ವಿಚಾರ. ಅದು ಯಾವಾಗಲೂ ನಾವು ಮುಂಚೂಣಿಯಲ್ಲಿರ್ತೀವಿ. ಅದು ನಾವು ಪ್ರಿನ್ಸಿಪಲ್ಗೆ ಯಾವತ್ತೂ ನಾವು ಕೃತಜ್ಞತೆ ತೋರಿಸ್ತೀವಿ. ಯಾಕಂದ್ರೆ ಅವರು ಯಾವಾಗಲೂ ಮಕ್ಕಳಿಗೆ ಏನಾದರೂ ಮಾಡಬೇಕು, ಒಂದು ಕ್ರಿಯೇಟಿವಿಟಿ ಅನ್ನೋ ಒಂದು ವಿಚಾರವಾಗಿ ಅವ್ರು ತುಂಬ ಹಂಬಲದಲ್ಲಿರ್ತಾರೆ. ಅದೇ ರೀತಿ ಮಕ್ಕಳು ಸಹ ಅಷ್ಟೇ, ಈ ಥರ ಏನಾದರೂ ಒಂದು ಕ್ರಿಯೇಟಿವ್ ಸಿಕ್ಕಿದ್ರೆ ಸಾಕು, ನಮ್ಗೆ ಏನಾದರೂ ಮಾಡಲೇಬೇಕು ಅನ್ನೋದು ತುಂಬ ಛಲದಿಂದ ಮಾಡ್ತಾರೆ ಅವರು. ಇನ್ನು ಮುಂದಕ್ಕೆ ನಾವು ಇನ್ನೂ ಬೇರೆ ರೀತಿಯಲ್ಲಿ ಮಾಡಬೇಕನ್ನೋ ಒಂದು ಆಲೋಚನೆ ಇಟ್ಕೊಂಡಿದ್ದೀವಿ ಮ್ಯಾನೇಜ್ಮೆಂಟು. ಸೊ ಕ್ಲಾಸ್ ರೂಮ್ ಹೊರತುಪಡಿಸಿ ಇನ್ನೇನಿದ್ರು ಸ್ವಲ್ಪ ಔಟ್ಸೈಡು ಪಬ್ಲಿಕ್ಕು ಬಂದು ನೋಡ್ಕೊಂಡು ಹೋಗೋ ಥರ. ಯಾಕಂದರೆ ಎವ್ರಿ ಇಯರ್ ನಾವು ನೋಡ್ತಾ ಇದ್ದೀವಿ, ಅವ್ರದ್ದು ಇನ್ನೂ ಕೊರತೆಗಳು ಕಡಿಮೆ ಆಗಿಲ್ಲ, ಇನ್ನೂ ಉತ್ಸವವಾಗಿದ್ದಾರೆ. ಎವ್ರಿ ಇಯರ್ ಅವ್ರದ್ದೇ ಆದಂಥ ಎಕ್ಸ್ಪೆನ್ಸಸ್ ಅವ್ರು ಬೇರ್ ಮಾಡ್ತಾ ಇದ್ದಾರೆ. ಯಾರೇ ಯಾವುದೇ ಆಗಿರಲಿ, ಕಾಲೇಜವ್ರು ಯಾರು ಒಂದು ರೂಪಾಯಿ ಇವ್ರಿಗೆ ಯಾರಿಗೂ ಕೊಡ್ತಾ ಇಲ್ಲ. ಸೊ ಅವರೇ ಸ್ಟೂಡೆಂಟ್ಸ್ ಎಲ್ಲನೂ ಫಂಡ್ ಕಲೆಕ್ಟ್ ಮಾಡಿಕೊಂಡು ಅವ್ರದ್ದೇ ಆದಂಥ ಒಂದು ಖರ್ಚು ವೆಚ್ಚಗಳಲ್ಲಿ ಇಷ್ಟು ಅದ್ಧೂರಿಯಾಗಿ ಕ್ಲಾಸ್ ರೂಮ್ನೆಲ್ಲನೂ ವಿಜೃಂಭಣೆಯಿಂದ ಚೆನ್ನಾಗಿ ಮಾಡಿದ್ದಾರೆ. ಸೊ ಇನ್ನೂ ಮುಂದಕ್ಕೆ ಮ್ಯಾನೇಜ್ಮೆಂಟ್ ಹತ್ರ ನಾನು ಅದನ್ನೇ ಕೇಳ್ಕೊತೀನಿ, ನಾನು ಮಾತಾಡಬೇಕಂತ ನಾನು ಅಂದ್ಕೊಂಡಿದ್ದೀನಿ ಅದರ್ ಮ್ಯಾನೇಜ್ಮೆಂಟ್ ಮೆಂಬರ್ಸ್ ಹತ್ರ. ಸೊ ಅದಕ್ಕಾದಂಥ ಒಂದು ವ್ಯವಸ್ಥೆ ಮಾಡ್ಕೊಳ್ಳೋಣ ನೆಕ್ಸ್ಟ್ ಇಯರಿಂದ ಅಂತಲೂ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಆ ವ್ಯವಸ್ಥೆ 100% ಮಾಡೇ ಮಾಡ್ತೀವಿ. ಸರ್ ಹೇಳ್ದಾಗೆ ನಾವು ಶೈಕ್ಷಣಿಕ ಎಜುಕೇಷನ್ ಹೊರತುಪಡಿಸಿ ಈ ಥರ ಒಂದು ಆ್ಯಕ್ಟಿವಿಟೀಸಲ್ಲಿ ಮಾಡಿದಾಗ ಏನಾಗುತ್ತೆ, ಮಕ್ಕಳಿಗೆ ಇನ್ನೂ ಉತ್ಸಾಹ ಜಾಸ್ತಿ ಆಗುತ್ತೆ, ಇನ್ನೂ ಏನಾದ್ರು ಕಲಿಬೇಕು ಅನ್ನೋ ಒಂದು ಆಸೆ ಬರುತ್ತೆ ಅವ್ರಿಗೆ. ಸೊ ಅದೇ ರೀತಿ ಎಜುಕೇಷನಲ್ಲೂ ಸಹ ನಾವು ಈ ಸಲ ಬ್ಯಾಂಗ್ಳೂರು ಯೂನಿವರ್ಸಿಟಿಗೆ ಥರ್ಡ್ ಟಾಪರಾಗಿ ಕೊಟ್ಟಿದ್ದೀವಿ ನಾವು. ಗೀತಾ ಅಂತೇಳಿ BBA student third ಟಾಪರಾಗೂ ನಾವು ಕೊಟ್ಟಿದ್ದೀವಿ. ಅಲ್ಲೇ ಆಗ ಗೊತ್ತಾಗತ್ತೆ ಎಜುಕೇಷನಲ್ಲಿ ಯಾರು ನಾವು ಹಿಂದೆ ಇಲ್ಲ, ಎಜುಕೇಷನಲ್ಲಿ ಮುಂದೆ ಇದ್ದೀವಿ. ಅದೇ ರೀತಿ ಈ ಕಲ್ಚರಲ್ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಒಂದು ಇತಿಹಾಸದ ಬಗ್ಗೆ ತಿಳಿಸೋದಾಗಿರ್ಬೋದು, ಒಂದು ಹಳ್ಳಿಯಲ್ಲಿ ಯಾವ ಥರ ಜೀವನ ಶೈಲಿ ಇತ್ತು ಅನ್ನೋದು ಹೋದ ವರ್ಷ ನಾವು ತೋರಿಸಿದ್ವಿ. ಇದೇ ರೀತಿ ಪ್ರತಿ ವರ್ಷ ನಾವು ಒಂದು ಆ್ಯಕ್ಟಿವಿಟೀಸ್ ಅಂತ ನಾವು ಮಾಡ್ತಾ ಇರ್ತೀವಿ. ಮಕ್ಕಳು ಯಾರಿಗೂ ಕಾಲೇಜ್ ಲೈಫು ಬೋರ್ ಅಂತ ಅನಿಸ್ಬಾರ್ದು ಅವ್ರಿಗೆ, ಏನಾದರೂ ಒಂದು ಆ್ಯಕ್ಟಿವಿಟೀಸ್ ಇರಲೇಬೇಕು ಅವ್ರಿಗೆ. ಸರ್ ಹೇಳ್ದಾಗ ಆ್ಯಡ್ ಆನ್ ಕೋರ್ಸಸ್ ಅಂತ ಮಾಡ್ತಾ ಇದ್ದೀವಿ. ಅದೇ ರೀತಿ cultural activities, inter college fest ಪ್ರತಿಯೊಂದಕ್ಕೂ ನಾವು ಎಂಕರೇಜ್ ಮಾಡ್ಕೊಂಡೇ ಬಂದಿದ್ದೀವಿ. ಅದನ್ನು ಕರೆಕ್ಟಾಗಿ ಯೂಟಿಲೈಸ್ ಮಾಡಿಕೊಂಡು ಮಕ್ಕಳು ಸಹ ಅದನ್ನು ತುಂಬ ಒಳ್ಳೆ ರೀತಿಯಲ್ಲಿ ಅವರು ಉಪಯೋಗಿಸ್ಕೊತಾ ಇದ್ದಾರೆ. ಯಾವತ್ತೂ ನಾವು ಇದಕ್ಕೆ ಚಿರಋಣಿ ಆಗಿರ್ತೀವಿ. ಪ್ರಾಂಶುಪಾಲರಿಗೆ ನಾವು Thanks ಹೇಳೋದಕ್ಕೆ ಇಷ್ಟಪಡ್ತೀವಿ ನಾವು. ಪ್ರತಿಯೊಬ್ಬರ ಟೀಚಿಂಗ್ ಸ್ಟಾಫ್ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ನಮ್ಮ ಸ್ಟೂಡೆಂಟ್ಸು ಅವರೇ ನಮಗೆ ಸ್ಟ್ರೆಂತು, ಅವರೇ ನಮ್ಮ ಪಿಲ್ಲರ್ಗಳೆಲ್ಲನೂ. ಸೊ ಅವ್ರು ಏನು ಮಾಡ್ತಾರೋ ಅದನ್ನು ತುಂಬ ಅಚ್ಚುಕಟ್ಟಾಗಿ ಮಾಡ್ತಾರೆ. ಅದಕ್ಕೊಂದು ನಮ್ಮ ಖುಷಿ ಇದ್ದೇ ಇರುತ್ತೆ. Thank you.
ಬಳಿಕ ಪದವಿ ಕಾಲೇಜಿನ ಪ್ರಿನ್ಸಿಪಾಲರಾದ ಚಂದ್ರಶೇಖರ್ ಅವರು ಮಾತನಾಡಿ, ನಮ್ಮ ಕಾಲೇಜಿನಲ್ಲಿ ಬರೀ ಶಿಕ್ಷಣಕ್ಕೆ ಒತ್ತು ನೀಡದೆ ಕಲೆ, ಸಂಸ್ಕೃತಿ ಕಾರ್ಯಕ್ರಮಗಳಿಗೂ ಸಹ ಅವಕಾಶ ನೀಡುತ್ತಿದ್ದು, ಸಿಎ ಹಾಗೂ ವೃತ್ತಿಪರ ವಿಷಯಗಳಿಗೂ ಹೆಚ್ಚಿನ ಪ್ರಾಮುಖ್ಯತೆ ನೀಡಿ ಉತ್ತಮ ಗುಣಮಟ್ಟದ ವಿದ್ಯಾಭ್ಯಾಸ ನೀಡುತ್ತಿದ್ದೇವೆ ಎಂದರು.
ಎಲ್ಲರಿಗೂ ನಮಸ್ಕಾರ. ನಮ್ಮ ಹೆಸರು ಚಂದ್ರಶೇಖರ್, ಅದ್ವಿತೀಯ ಪದವಿ ಕಾಲೇಜಿನ ಪ್ರಾಂಶುಪಾಲರು. ಈ ದಿನ ನಮ್ಮ ಕಾಲೇಜಿನಲ್ಲಿ ಅದ್ವಿತೀಯ ಹಬ್ಬ ಐತಿಹಾಸಿಕ ವೈಭವದ ವಿಷಯದಲ್ಲಿ ಕರ್ನಾಟಕದ ಇತಿಹಾಸದ ಬಗ್ಗೆ ತಿಳಿದುಕೊಳ್ಳಲು ನಮ್ಮ ಮಕ್ಕಳು ತುಂಬ ಸೊಗಸಾಗಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ನಮ್ಮ ಕಾಲೇಜಿನಲ್ಲಿ ಶೈಕ್ಷಣಿಕ ಶಿಕ್ಷಣದ ಜೊತೆಗೆ ಇತರ ಚಟುವಟಿಕೆಗಳನ್ನು ನಾವು ನೀಡುತ್ತಾ ಬಂದಿದ್ದೇವೆ. ಶಿಕ್ಷಣದ ವಿಷಯಕ್ಕೆ ಬಂದರೆ ಅಕಾಡೆಮಿಕ್ಸ್ ಜೊತೆಗೆ ಸಿಎ ಕೋಚಿಂಗನ್ನು ತುಂಬ ಚೆನ್ನಾಗಿ ನೀಡುತ್ತಿದ್ದೇವೆ. ಹಾಗೂ ವೃತ್ತಿಪರ ಕೋರ್ಸುಗಳಿಗೆ ನಾವು ತುಂಬ ಪ್ರಾಮುಖ್ಯತೆಯನ್ನು ಕೊಡುತ್ತಿದ್ದೇವೆ. ವೃತ್ತಿಪರ ಕೋರ್ಸ್ಗಳಂದರೆ add on courses, certificate courses, value added courses ಮತ್ತು ಸ್ಕಿಲ್ ಬೇಸ್ಡ್ ಕೋರ್ಸಸ್ ಅಂತ ನಾವು ಕರಿತೀವಿ. ಹಾಗೂ ಮಕ್ಕಳಿಗೆ ಪೂರ್ಣ ಅಭಿವೃದ್ಧಿಯನ್ನು ನೀಡುವ ಮುಖೇನ ನಾವು ಮುಂಚೂಣಿಯಲ್ಲಿದ್ದೇವೆ. ಹಾಗೂ ಈ ದಿನ ನಮ್ಮ ಕಾಲೇಜಿನಲ್ಲಿ ಬಿ.ಕಾಮ್ ಮತ್ತು ಬಿಬಿಎ ವಿದ್ಯಾರ್ಥಿಗಳು commerce, as a commerce and management students ಆಗಿ ಕರ್ನಾಟಕದ ಇತಿಹಾಸದ ಬಗ್ಗೆ ಅಧ್ಯಯನ ಮಾಡಲು, ತಿಳಿದುಕೊಳ್ಳಲು ಈ ಕಾರ್ಯಕ್ರಮವನ್ನು ತುಂಬ ವಿಜೃಂಭಣೆಯಿಂದ ಆಯೋಜಿಸಿದ್ದಾರೆ. ನಮ್ಮ ಉದ್ದೇಶ ಒಂದೇ, ಯಾವುದೇ ಸ್ಟ್ರೀಮ್ ಆಗಿರಲಿ, ಯಾವುದೇ ವಿಷಯ ಆಗಿರಲಿ, ಅದು ಕಾಮರ್ಸ್ ಮಕ್ಕಳ ಕಾಮರ್ಸ್ ಆಗಿರಲಿ, ಸೈನ್ಸ್ ಆಗಿರಲಿ, ಹಿಸ್ಟ್ರಿ ಆಗಿರಲಿ, ಮ್ಯಾನೇಜ್ಮೆಂಟ್ ಆಗಿರಲಿ, ಎಲ್ಲರೂ ಇತಿಹಾಸದ ಬಗ್ಗೆ ತಿಳಿದುಕೊಳ್ಳಬೇಕೆನ್ನುವುದು ನಮ್ಮ ಆಶಯ. ಎಲ್ಲರಿಗೂ ಧನ್ಯವಾದಗಳು.
ಒಟ್ಟಾರೆ ಅದ್ವಿತ್ಯ ಕಾಲೇಜಿನಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣದ ಜೊತೆ ಒಳ್ಳೆಯ ವಿದ್ಯಾರ್ಥಿಗಳನ್ನು ತಯಾರು ಮಾಡಿ ಪ್ರತಿ ವರ್ಷ ಫಲಿತಾಂಶದಲ್ಲೂ ಮೇಲುಗೈ ಸಾಧಿಸಿದೆ ಎಂದರೆ ತಪ್ಪಾಗುವುದಿಲ್ಲ.
ಸಾಂಸ್ಕೃತಿಕ ಬೆಳವಣಿಗೆಗೂ ಕಾರಣರಾಗಿದ್ದಾರೆ. ಅಂತಹ ಮಹೋನ್ನತ ಐತಿಹಾಸಿಕ ವೈಭವವನ್ನು ಸಂಭ್ರಮಿಸಲು ನಾವೆಲ್ಲರೂ ಇಂದು ಇಲ್ಲಿ ಸೇರಿದ್ದೇವೆ. ನಮ್ಮ ಕಾಲೇಜಿನ ಈ ಸಾಂಸ್ಕೃತಿಕ ಹಾಗೂ ಐತಿಹಾಸಿಕ ವೈಭವಕ್ಕೆ ಮುಖ್ಯ ಅತಿಥಿಗಳನ್ನು ಸ್ವಾಗತಿಸುವ ಸಮಯ. ನಮ್ಮ ಸಂಸ್ಥೆಯ ಆಧಾರ ಸ್ತಂಭ, ಈ ಕಾಲೇಜಿನ ಅಧ್ಯಕ್ಷರಾದ ಶ್ರೀ ಕೆಂಪರಾಜು ಸರ್ ರವರಿಗೆ ಎಲ್ಲರ ಪರವಾಗಿ ಸ್ವಾಗತ ಕೋರುತ್ತಿದ್ದೇನೆ. ಸ್ವಾಗತವನ್ನು ಬಯಸುತ್ತಿದ್ದೇನೆ. ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯವಾದ ಸ್ವಾಗತ ಸರ್. ಪ್ರೀತಿಯ ಸ್ವಾಗತವನ್ನು ಕೋರುತ್ತಿದ್ದೇನೆ.
ನಾವೆಲ್ಲರೂ ಬಹಳ.